ಇವತ್ತಿನ ಎಲ್ಲಾ ಶಾಲೆ ಕಾಲೇಜುಗಳು ಸ್ಥಾಪನೆ ಆಗುದೇ ನಾವು ರ್ಯಾಂಕುಗಳನ್ನು ಸೃಷ್ಟಿ ಮಾಡ್ತೇವೆ. ಈ ಪಂಚಮುಖಿ ಶಿಕ್ಷಣದ ಮುಖಾಂತರ ಖಂಡಿತವಾಗಿ ಆ ರ್ಯಾಂಕುಗಳನ್ನು ಮೀರಿ ಆ ಹುಡುಗ ಬೆಳೆಯುವುದಂತೂ ಖಂಡಿತವಾಗಿ ಸತ್ಯ.
ಬಂದೇ ಬರ್ತಾನೆ, ಅದಕ್ಕೇನು ಕೊರತೆ ಮಾಡಿಲ್ಲ.
ಹಾ ಹಾ
ಇಲ್ಲದಿದ್ದರೆ ಈಗ ಒಟ್ಟು ಸಿ ಬಿ ಎಸ್ ಸಿ ಹದಿನಾಲ್ಕು ಶಾಲೆಯಲ್ಲಿ, ಹದಿನೇಳು ಇನ್ನು ಮೂರು ಆಗಬೇಕಷ್ಟೇ, ಹದಿನಾಲ್ಕು ಶಾಲೆಯಲ್ಲಿ ಹದಿನೈದು ಸಾವಿರ ವಿದ್ಯಾರ್ಥಿಗಳಿದ್ದಾರೆ.
ಹಾ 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 ಹಾ
ಈ ವಿಶ್ವಾಸ ಬರೇ ನೀವು ಇದನ್ನೇ ಮಾಡ್ತೇನೆ ಅಂದಿದ್ರೆ ಯಾರೂ ನಮ್ಮ ಮಕ್ಕಳು ಶಾಲೆಗೆ ಸೇರಿಸಲ್ಲ.
ಹೌದು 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 ಹಾ
ಒಳ್ಳೆಯ ಶಿಕ್ಷಣ, ಅದರಲ್ಲಿ ಏನೂ ಕಾಂಪ್ರಮೈಸ್ ಮಾಡಬಾರ್ದು. ಅದ್ರ ಜೊತೆಗೆ ಮೌಲ್ಯವನ್ನು ಸೇರಿಸ್ಕೊಂಡಂಥ ಶಿಕ್ಷಣ, ವ್ಯವಹಾರ ಜ್ಞಾನಕ್ಕೆ ಪೂರಕವಾದಂಥ ಶಿಕ್ಷಣ, ನಮ್ಮ ಇತಿಹಾಸ, ಜ್ಞಾನ ಪರಂಪರೆ, ಆ ಮಹಾಪುರುಷರ ಜೀವನ, ಇದಕ್ಕೆ ಪೂರಕವಾದಂಥ ಶಿಕ್ಷಣ, ಆಧ್ಯಾತ್ಮ ಆಗಲಿ ಅಥವಾ ಸಾಮಾಜಿಕವಾಗಲಿ, ಇಮೋಷನಲ್ ಆಗಲಿ, ಇಂಟೆಲೆಕ್ಚುಯಲ್ ಆಗಿ ಮಗುವನ್ನು ಸರ್ವಾಂಗೀಣ ಉನ್ನತಿ ಮಾಡಬೇಕಾದಂಥ ಈ ಪಂಚಮುಖಿ ಶಿಕ್ಷಣದ ಜೊತೆಗೆ ಬೆಳಿಬೇಕಾಗಿದ್ದೇ ಸಮಾಜಕ್ಕೆ ಬಹಳ ಪೂರಕವಾದ್ದು ಅಂತ ನನಗನ್ಸುತ್ತೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಬ್ರಹ್ಮಾವರ ತಾಲೂಕಿನ ಚೇರ್ಕಾಡಿಯಲ್ಲಿದ್ದೇನೆ. ಚೇರ್ಕಾಡಿಯ ಈ ಒಂದು ಹತ್ತೊಂಬತ್ತು ಎಕರೆ ಜಾಗದಲ್ಲಿ ಭವ್ಯವಾದಂತಹ ಒಂದು ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಸೊ ಇದು ರಾಷ್ಟ್ರೋತ್ಥಾನ. ನಮ್ಮ ದೇಶದ ಪುಟಾಣಿಗಳಲ್ಲಿ ಮತ್ತು ಯುವಕರಲ್ಲಿ ಕೇವಲ ಶಿಕ್ಷಣ ಮಾತ್ರವಲ್ಲ, ಸಂಸ್ಕಾರ ಕೂಡ ಅಂಟಿಕೊಂಡೇ ಬರಬೇಕು ಎನ್ನುವಂತಹ ಕಾರಣಕ್ಕೆ ರಾಷ್ಟ್ರೋತ್ಥಾನ ಎನ್ನುವಂತಹ ಸಂಸ್ಥೆ ನಿರ್ಮಾಣ ಆಗುತ್ತೆ, ಸ್ಥಾಪನೆ ಆಗುತ್ತೆ. ಸೊ ಅದು ಬೇರೆ ಬೇರೆ ನಮ್ಮ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಶಿಕ್ಷಣ ಸಂಸ್ಥೆಗಳನ್ನ ಹುಟ್ಟು ಹಾಕಿ ಅದು ಬೆಳೆಸ್ತಾ ಬರ್ತಾ ಇದೆ. ಸೊ ಅದೇ ರೀತಿ ಉಡುಪಿಯಲ್ಲೂ ಈಗ ರಾಷ್ಟ್ರೋತ್ಥಾನ ಬಂದಿದೆ. ಸೊ ರಾಷ್ಟ್ರೋತ್ಥಾನ ಸಂಸ್ಥೆಯ ಮುಖ್ಯಸ್ಥರು, ಪ್ರಧಾನ ಕಾರ್ಯದರ್ಶಿ ದಿನೇಶ್ ಹೆಗ್ಡೆ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ರಾಷ್ಟ್ರೋತ್ಥಾನ ನಮ್ಮ ಕರ್ನಾಟಕದಾದ್ಯಂತ ಒಂದು ದೊಡ್ಡ ಕ್ರಾಂತಿಯನ್ನೇ ಮಾಡ್ತಾ ಇದೆ, ಶಿಕ್ಷಣ ಕ್ರಾಂತಿ. ಕೇವಲ ಶಿಕ್ಷಣ ಮಾತ್ರವಲ್ಲ, ಮಕ್ಕಳಲ್ಲಿ ಸಂಸ್ಕಾರವನ್ನು ಬೆಳೆಸಬೇಕು ಅಂತ.
ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ರಾಷ್ಟ್ರೋತ್ಥಾನ ಪರಿಷತ್ ಪ್ರಾರಂಭ ಆಯಿತು. ಸ್ವಸ್ಥ ಸುಸ್ಥಿರ ಸಮಾಜ ನಿರ್ಮಾಣದ ಗುರಿ ಇಟ್ಕೊಂಡು ರಾಷ್ಟ್ರೋತ್ಥಾನ ಪರಿಷತ್ತು ಕಳೆದ ಅರುವತ್ತು ವರ್ಷಗಳಿಂದ ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. ಮುಂದೆ ಬರುವ ಫೆಬ್ರವರಿ ಇಪ್ಪತ್ತೇಳಕ್ಕೆ ರಾಷ್ಟ್ರೋತ್ಥಾನಕ್ಕೆ ಅರವತ್ತು ವರ್ಷ ತುಂಬ್ತದೆ.
ಅರವತ್ತು ವರ್ಷ.
ಅರವತ್ತು ವರ್ಷ. ಈ ಅರವತ್ತು ವರ್ಷದಲ್ಲಿ ಅನೇಕ ರೀತಿಯ ಚಟುವಟಿಕೆಗಳನ್ನು ಮಾಡ್ಕೊಂಡು ಬಂದಿದೆ. ಪ್ರಮುಖವಾಗಿ ನಾಲ್ಕು ವಿಭಾಗಗಳಿವೆ. ಪ್ರಕಾಶನ ಅಂದರೆ ಸಾಹಿತ್ಯದ ವಿವಿಧ ಪ್ರಕಟಣೆಗಳು, ಹಾಗೆಯೇ ಸೇವೆ, ಬೇರೆ ಬೇರೆ ಸೇವಾ ಚಟುವಟಿಕೆಗಳು, ಯೋಗ ಮತ್ತು ಗೋಶಾಲೆ, ಇನ್ನಿತರ ಸೇವಾ ಚಟುವಟಿಕೆಗಳು, ಹಾಗೆ ಶಿಕ್ಷಣ. ಈಗಾಗಲೇ ಹೇಳಿದ ಹಾಗೆ ರಾಜ್ಯದಲ್ಲಿ ಇದು ಹದಿನೇಳನೇ ಸಿ ಬಿ ಎಸ್ ಸಿ ಶಾಲೆ,
ಓ, ಹದಿನೇಳನೇ ರಾಜ್ಯದಲ್ಲಿ ಹದಿನೇಳನೇ ಶಾಲೆ. ಹಾ,
ಹದಿನೇಳನೇ ಸಿ ಬಿ ಎಸ್ ಸಿ ಶಾಲೆ ಹನ್ನೊಂದನೇ ಜಿಲ್ಲೆಯಲ್ಲಿ ನಾವು ಕಾ ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಇಲ್ಲಿ ಇನ್ನೂ ಇಪ್ಪತ್ತು ಜಿಲ್ಲೆ ತಲುಪುವುದಿದೆ. ರಾಜ್ಯ ಪಠ್ಯಕ್ರಮಗಳದ್ದು ಹನ್ನೆರಡು ಶಾಲೆ ನಮ್ಮದಿದೆ. ಅದ್ರ ಜೊತೆಗೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ರಾಷ್ಟ್ರೋತ್ಥಾನದ್ದೇ ಅಧಿಕೃತವಾದಂಥ ಆಸ್ಪತ್ರೆ ಇದೆ. ನೂರ ಅರವತ್ತೆರಡು ಬೆಡ್ಡಿನ ಬೆಂಗಳೂರಿನಲ್ಲಿ ರಾಜರಾಜೇಶ್ವರಿ ನಗರದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಈಗ ಎರಡು ವರ್ಷದ ಹಿಂದೆ ನಾವು ಪ್ರಾರಂಭ ಮಾಡಿದ್ದೇವೆ. ಉತ್ತಮ ರೀತಿಯ ಸೇವೆ, ಕೈಗೆಟಕುವ ದರದಲ್ಲಿ ಆರೋಗ್ಯವನ್ನು ನೀಡುವಂಥ ಒಂದು ಚಟುವಟಿಕೆ ಆ ಕಾರ್ಯದಲ್ಲಿ ಮಾಡ್ತಾ ಇದ್ದೇವೆ. ಇದೀಗ ರಾಷ್ಟ್ರೋತ್ಥಾನದ ಸಂಕ್ಷಿಪ್ತ ಪರಿಚಯ ಮಾಡೋದಾದರೆ, ಸಾಹಿತ್ಯದಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳನ್ನು ನಾವು ಪ್ರಕಟಿಸಿದ್ದೇವೆ.
ಯಾಕೆ ಈ ವಿಷಯವನ್ನು ಉಲ್ಲೇಖ ಮಾಡ್ತೇನೆ ಅಂದರೆ, ರಾಷ್ಟ್ರೀಯ ಜಾಗೃತಿ, ಸಾಮಾಜಿಕ ಬದ್ಧತೆ, ನಮ್ಮ ನೈಜ ಇತಿಹಾಸ, ನಾನು ಮತ್ತೊಮ್ಮೆ ಹೇಳ್ತೀನಿ, ನೈಜ ಇತಿಹಾಸ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ಜ್ಞಾನ ಪರಂಪರೆ, ಇದನ್ನು ಸಮಾಜಕ್ಕೆ ಕೊಡಬೇಕು ಅಂತ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪ್ರಾರಂಭ ಆಯಿತು. ಸಮಾಜದಲ್ಲಿ ಜಾಗೃತಿ ನಿರ್ಮಾಣ ಆಗಬೇಕು. ಜನರಲ್ಲಿ ಸ್ವಾತಂತ್ರ್ಯದ ಪೂರ್ವದಲ್ಲಿ ಇದ್ದಂತಹ ಕೆಚ್ಚು ನಾಶವಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಯಾವ ಕಾರಣಕ್ಕೋಸ್ಕರ ಇಷ್ಟು ವರ್ಷದಿಂದ ನಮ್ಮ ಸಂಸ್ಕೃತಿ ಪರಂಪರೆ ಈ ದೇಶದಲ್ಲಿ ಉಳಿದು ಬಂದಿದೆ, ಇವತ್ತಿನ ಪೀಳಿಗೆಗೆ ಇದು ಮುಂಚೆಗಿಂತಲೂ ಹೆಚ್ಚು ತಿಳಿಸುವಂಥ ಅನಿವಾರ್ಯತೆ ಇದೆ. ಅದಕ್ಕೋಸ್ಕರ ಈ ಸಾಹಿತ್ಯಗಳನ್ನು ಪ್ರಕಟಣೆ ಮಾಡ್ತಾಯಿದ್ವಿ. ಬಹಳ ದೊಡ್ಡ ಪ್ರಮಾಣದಲ್ಲಿ ಸಮಾಜ ನಮ್ಮನ್ನು ಪ್ರೋತ್ಸಾಹ ಮಾಡ್ತಾ ಇದೆ. ಹೊಸ ಹೊಸ ಇದಕ್ಕೆ ಪೂರಕವಾದಂಥ ಸಾಹಿತ್ಯಗಳನ್ನು ತರ್ತಾ ಇದ್ದೀವಿ. ಇದು ಸಾಹಿತ್ಯಕ್ಕೆ ವಿಭಾಗ. ಆದರೆ ಸೇವಾ ಚಟುವಟಿಕೆಯಲ್ಲಿ ಒಂದು ಅನೇಕ ಚಟುವಟಿಕೆಗಳಿದೆ. ಒಟ್ಟು ಹನ್ನೊಂದು ಪ್ರಕಲ್ ಪ್ರಕಲ್ಪಗಳಲ್ಲಿ ಮೂವತ್ತಕ್ಕೂ ಹೆಚ್ಚು ಚಟುವಟಿಕೆಗಳು ರಾಷ್ಟ್ರೋತ್ಥಾನದಲ್ಲಿ ಇದೆ. ಅದರಲ್ಲಿ ಒಂದು ಮೂರ್ನಾಲ್ಕು ಎರಡು ಮೂರನ್ನು ಮಾತ್ರ ಉಲ್ಲೇಖ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಯೋಗ ವಿಭಾಗ. ಎಪ್ಪತ್ತೆರಡರಲ್ಲಿ ಪ್ರಾರಂಭ ಆದಂಥ ಯೋಗ ವಿಭಾಗ ಇವತ್ತು ಬೆಂಗಳೂರಿನಲ್ಲಿ ಇಪ್ಪತ್ತೈದು ಕಡೆಗಳಲ್ಲಿ ಸುಮಾರು ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಯೋಗಾರ್ಥಿಗಳು ಶಿಕ್ಷಣವನ್ನು ಪಡೀತಾ ಇದ್ದಾರೆ. ಲಕ್ಷಕ್ಕಿಂತ ಹೆಚ್ಚು ಯೋಗವನ್ನು ಯೋಗದ ತರಬೇತಿ ತಗೊಂಡು ದೇಶ ವಿದೇಶಗಳಲ್ಲಿ ಯೋಗ ಸ ಯೋಗಾಸನವನ್ನು ಹೇಳ್ಕೊಡ್ತಾ ಇದ್ದಾರೆ. ಇದೀಗ ನಾವು ಸೇವಾ ಕ್ಷೇತ್ರದಲ್ಲಿ ಬೆಂಗಳೂರು ಮಹಾನಗರದ ಸುಮಾರು ಇನ್ನೂರೈವತ್ತು ಸ್ಲಮ್, ನಾವು ಸ್ಲಮ್ ಅಂತ ಹೇಳಲ್ಲ, ಸೇವಾ ವಸತಿ, ನಮಗೊಂದು ಸೇವೆ ಮಾಡಲಿಕ್ಕೆ ಅವಕಾಶ ಸಿಕ್ಕಿದಂಥ ಒಂದು ವಸತಿ ಅದು.
ವಸತಿ. ಹಾಂ ಹಾಂ
ಆ ವಸತಿಯಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಕುಟುಂಬಗಳಿಗೆ ನಾವು ನೇರವಾಗಿ ಬೇರೆ ಬೇರೆ ರೀತಿಯಲ್ಲಿ ಸಂಪರ್ಕ, ಅವರ ಮಕ್ಕಳಿಗೆ ಐದು ಸಾವಿರಕ್ಕೂ ಹೆಚ್ಚು ಮಕ್ಕಳಿಗೆ ಶಾಲೆ ಬಂದ ನಂತರ ಟ್ಯೂಷನ್ ಸೆಂಟರ್ಸ್, ಅವರು ಡ್ರಾಪ್ಔಟ್ ಆಗಬಾರ್ದು.
ಹ್ಮ್ ಹ್ಮ್
ಶಾಲೆಗೆ ಇವತ್ತು ಬಹಳ ಮುಖ್ಯವಾದ ಸ್ಲಮ್ನಲ್ಲಿ ಅಂದರೆ ಶಾಲೆಯಿಂದ ಡ್ರಾಪ್ಔಟ್ ಆಗ್ತಾರೆ, ಆಮೇಲೆ ಮನೆಯಲ್ಲೇ ಉಳಿತಾರೆ, ದೊಡ್ಡವರಾದ ಮೇಲೆ ಬೇರೆ ಬೇರೆ ಹವ್ಯಾಸಗಳನ್ನು ಕಲಿತಾರೆ, ಡ್ರಗ್ ಎಡ್ಸ್ಗಳಾಗ್ತಾರೆ, ಇಡೀ ನಮ್ಮ ಸಮಾಜವನ್ನು ಕಲುಷಿತ ಆಗುತ್ತೆ. ಇಂಗ್ಲೀಷ್ನಲ್ಲಿ ಒಂದು ಗಾದೆ ಇದೆ, strength of a chain lies in its weakest link ಅಂತ. ಇವತ್ತು ನಮ್ಮ ಸಮಾಜದ ದುರ್ಬಲ ಕೊಂಡಿ ಎಲ್ಲಿದೆ, ಈ ಜಾಗವನ್ನು ಹುಡುಕಿ ಅಲ್ಲಿ ಸೇವೆ ಮಾಡಬೇಕು ಅಂತ ಹೇಳುವಂಥ ಪ್ರಯತ್ನ ರಾಷ್ಟ್ರೋತ್ಥಾನ ಮಾಡ್ತಾ ಇರೋದು.
ಹ್ಮ್ ಹ್ಮ್
ಸ್ವಸ್ಥ ಸುಸ್ಥಿರ ಸಮಾಜ ನಿರ್ಮಾಣ ಅಂದರೆ ಸ್ವಸ್ಥ ಬರುವುದಂದರೆ ಎಲ್ರಿಗೂ ಸ್ವಸ್ಥತೆ ಬಂದಾಗ ಮಾತ್ರ. ಸ್ವಸ್ಥ ಅಂದರೆ ಆರೋಗ್ಯ ಒಂದೇ ಅಲ್ಲ, ಎಲ್ಲ ರೀತಿಯ ಒಂದು ಬೆಳವಣಿಗೆ, ಆಧ್ಯಾತ್ಮ ಇರ್ಬೋದು, ಸಾಮಾಜಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು, ಎಲ್ಲದರಲ್ಲಿಯೂ ಸ್ವಸ್ಥತೆ ಬರುವುದೇ ಸ್ವಸ್ಥ ಸುಸ್ಥಿರ ಸಮಾಜ ನಿರ್ಮಾಣ ಅಂತ.
ಹ್ಮ್
ಸೊ ಆ ಕಟ್ಟ ಕಡೆಗೆಯ ಒಂದು ಸ್ಲಮ್ನಲ್ಲಿರುವಂಥ ವ್ಯಕ್ತಿನೂ ಸುಧಾರಣೆ ಆಗಬೇಕು ಅಂತ ಇಪ್ಪತ್ತೈದು ವರ್ಷದಿಂದ ಈ ಕೆಲಸ ಮಾಡ್ತಾ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತೈದು ವರ್ಷದಿಂದ ಬಹಳ ದೊಡ್ಡ ಒಂದು ಕೆಲಸವನ್ನು ಅಲ್ಲಿ ಮೊದಲು ಹೋಗೋಕ್ಕೆ ಆಗ್ತಿರಲಿಲ್ಲ, ಇವತ್ತು ನಾವು ನಮ್ಮನ್ನು ಸ್ವೀಕಾರ ಮಾಡ್ತಾರೆ. ಅಲ್ಲಿ ಸೆಲ್ಫ್ ಹೆಲ್ಪ್ ಗ್ರೂಪ್ ಇದೆ, ಅಲ್ಲಿ ಟೈಲರಿಂಗ್ ಸೆಂಟರನ್ನು ಕೊಟ್ಟಿದ್ದೀವಿ, ಮಿಷಿನ್ಗಳನ್ನು ಕೊಟ್ಟಿದ್ದೀವಿ, ಸೆಲ್ಫ್ ಅವರೇ ತಮ್ಮ ಸ್ವಂತ ಉದ್ಯೋಗವನ್ನು ಮಾಡುವಂಥ ವ್ಯವಸ್ಥೆ ಮಾಡಿದ್ದೀವಿ, ಬ್ಯೂಟಿಷಿಯನ್ ಕೋರ್ಸ್ ಮಾಡಿದ್ದೀವಿ, ಈ ಥರ ಬೇರೆ ಬೇರೆ. ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಆಸ್ಪತ್ರೆಯಿಂದ ಎರಡು ಉಚಿತವಾಗಿ ಸಂಚಾರಿ ಚಿಕಿತ್ಸಾಲಯ ಸುಮಾರು ಹದಿನೇಳು ಸ್ಲಮ್ಗಳಲ್ಲಿ ಹೋಗುತ್ತೆ. ಅದು ಮುಂದೆ ಮೂವತ್ತಕ್ಕೂ ಹೆಚ್ಚು ಸ್ಲಮ್ನಲ್ಲಿ ಹೋಗುತ್ತೆ. ಉಚಿತವಾದಂಥ ಟೆಸ್ಟು, ಔಷಧಿಗಳನ್ನು ಕೊಟ್ಟು ಬರುತ್ತೆ. ಸ್ವಲ್ಪ ಕಾಂಪ್ಲಿಕೇಟೆಡ್ ಕೇಸಸ್ ಅಂದರೆ ಅವರಿಗೆ ಹಾಸ್ಪಿಟ್ಲಿಗೆ ರೆಫರ್ ಮಾಡ್ತೀವಿ. ಗರ್ಭಿಣಿಯರಿಗೆ ಗೈಡೆನ್ಸು, ಹದಿಹರಿಯದ ಹೆಣ್ಣು ಮಕ್ಕಳಿಗೆ ಮಾರ್ಗದರ್ಶನ, ಈ ಎಲ್ಲ ಕೌನ್ಸಿಲಿಂಗ್ ಕೆಲಸವನ್ನು ಸ್ಲಮ್ನಲ್ಲಿ ಮಾಡ್ತಾಯಿದ್ದೀವಿ. ಇನ್ನು ಮೂರನೇದು ಬಹಳ ಪ್ರಮುಖವಾದ್ದು, ಇಡೀ ರಾಜ್ಯಕ್ಕೆ ಗೊತ್ತಿರುವಂಥದ್ದೇ ಮತ್ತು ಹೆಚ್ಚು ಗೊತ್ತಾಗಬೇಕಾಗಿರೋದು ತಪಸ್ಸು ಸಾಧನ ಅಂತ.
ಹ್ಮ್ ಹ್ಮ್
ತಪಸ್ಸಂದರೆ ಎಸ್ ಎಸ್ ಎಲ್ ಸಿಯಲ್ಲಿ ಓದುತ್ತಿರುವಂತಹ ಮಕ್ಕಳಿಗೆ ನಮ್ಮದೇ ಆದಂತಹ ಕಾಮನ್ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಮಾಡಿ ಇಡೀ ರಾಜ್ಯದಲ್ಲಿ ಸುಮಾರು ಐವತ್ತಕ್ಕಿಂತ ಹೆಚ್ಚು ಸೆಂಟರ್ನಲ್ಲಿ ಎಕ್ಸಾಮಿನೇಷನ್ ಮಾಡಿ ಆಯ್ಕೆ ಮಾಡಿ ಅವರನ್ನು ಎರಡು ವರ್ಷ ಪಿ ಯು ಶಿಕ್ಷಣ ಫ್ರೀ, ಅವರಿಗೆ I I ಟಿಗೆ ಹೋಗಬೇಕಾದಂಥ ತರಬೇತಿ,
ಓಹೋ. ಓಹೋ ಹೋ ಹಾಂ
ಜೆ ಇ ಮೇನ್ಸ್ ಆ್ಯಂಡ್ ಅಡ್ವಾನ್ಸಸ್ಸಕ್ಕೆ ತರಬೇತಿ ಈಗಾಗಲೇ ಹನ್ನೆರಡು ವರ್ಷ ಆಗಿದೆ. ನಲವತ್ತಕ್ಕಿಂತ ಹೆಚ್ಚು ಜನ I I ಟಿಯಲ್ಲಿ ಕೆಲವರು ಓದ್ತಾ ಇದ್ದಾರೆ, ಕೆಲವರು ಸ್ವಂತ ಉದ್ಯೋಗ ಪಡೆದಿದ್ದಾರೆ, ಎಮ್ ಟೆಕ್ ಮಾಡಿದ್ದಾರೆ, ಪಿ ಎಚ್ ಡಿ ಮಾಡ್ತಾ ಇದ್ದಾರೆ. ಇದು ಬಡತನದಲ್ಲಿ ಬಡತನದಲ್ಲಿ ಇರುವಂತಹ ಮಕ್ಕಳಿಗೆ ಆಯ್ಕೆ ನಮ್ಮದೇ ಪ್ರಕ್ರಿಯೆ.
ಹ್ಮ್ ಹ್ಮ್
ಅವರು ನಮ್ಮ ಪರೀಕ್ಷೆಯಲ್ಲಿ ಪಾಸಾದ ಮೇಲೆ ಅವರ ಆರ್ಥಿಕ ಪರಿಸ್ಥಿತಿಯನ್ನು ನೋಡಲಿಕ್ಕೆ ನಮ್ಮದೇ ಆದಂಥ ಒಂದು ಮೆಥಡ್ ಮಾಡಿದ್ದೀವಿ. ನಾವು ಅವ್ರ ಮನೆಗಳಿಗೆ ಹೋಗ್ತೀವಿ. ಸುಮಾರು ನಾಲ್ನೂರಕ್ಕೂ ಹೆಚ್ಚು ಗಂಡು ಮಕ್ಕಳ ಮನೆಗೆ, ನಾಲ್ನೂರಕ್ಕೂ ಹೆಚ್ಚು ಹೆಣ್ಣುಮಕ್ಕಳ ಮನೆಗೆ. ಗಂಡು ಮಕ್ಕಳಿಗೆ ತಪಸ್ಸಂತ ಇದೇ ಪ್ರೊಸೀಜರ್ನಲ್ಲಿ ಹೆಣ್ಣುಮಕ್ಕಳದ್ದು ಈಗ ಆರು ವರ್ಷದಿಂದ ಮಾಡ್ತಾ ಇದ್ದೀವಿ. ಅವರಿಗೆ ಮೆಡಿಕಲನ್ನು ಓದಿಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಬಂಧುಗಳೇ, ಆಶ್ಚರ್ಯ ಆಗ್ಬೋದು, ನೂರಕ್ಕಿಂತ ಹೆಚ್ಚು ಈ ಆರು ವರ್ಷದಲ್ಲಿ ಬಡತನದಲ್ಲಿರುವಂಥ ಹೆಣ್ಣುಮಕ್ಕಳು ಇವತ್ತು ಗೌರ್ಮೆಂಟ್ ಮೆಡಿಕಲ್ ಕಾಲೇಜಿನಲ್ಲಿ ಎಮ್ ಬಿ ಬಿ ಎಸ್ ಅನ್ನು ಓದ್ತಾ ಇದ್ದಾರೆ.
ಓದ್ತಾ ಇದ್ದಾರೆ. ಹಾಂ ಹಾಂ
ನೂರೈದು ಜನ. ಇದು ಅಂದರೆ ಇದು ಬಡತನದಲ್ಲಿವರಿಗೆ ಮುಖ್ಯ ವಾಹಿನಿಗೆ ತರುವಂಥ ಒಂದು ಕೆಲಸ. ನಾನು ಈಗಾಗಲೇ ಹೇಳಿದಾಗೆ ಕಟ್ಟಕಡೆಗೆ ವ್ಯಕ್ತಿಯು ಸಮಾಜಮುಖಿಯಾಗಿ ಚಿಂತನೆ ಮಾಡಲಿಕ್ಕೆ ಅವರಿಗೆ ಬರೀ ಎರಡು ವರ್ಷ ಎಲ್ಲ ಥರದ ಶಿಕ್ಷಣ ಜೊತೆಗೆ ಸಂಸ್ಕಾರ, ಸಾಮಾಜಿಕ ಬದ್ಧತೆ, ರಾಷ್ಟ್ರೀಯ ರಾಷ್ಟ್ರದ ಬಗ್ಗೆ ಗ ಭಾವನೆಗಳು ನಿರ್ಮಾಣ ಮಾಡುವಂಥ ಕೆಲಸವನ್ನು ನಿರಂತರವಾಗಿ ನಾವು ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಆರೋಗ್ಯ ದೃಷ್ಟಿಯಿಂದ ಹೇಳುವುದಾದರೆ, ಶಿಕ್ಷಣದ ವಿಷಯ ನಾನು ಕೊನೆಗೆ ಬರ್ತೇನೆ.
ಕೊನೆಗೆ ಹಾಂ
ಆರೋಗ್ಯದ ವಿಷಯ ಹೇಳಬೇಕಾದ್ರೆ ನಾವು ಸುಮಾರು ಮೂವತ್ತು ವರ್ಷದಿಂದ ಬ್ಲಡ್ ಬ್ಯಾಂಕನ್ನು ನಡೆಸ್ಕೊಂಡು ಬಂದಿದ್ದೇವೆ.
ಹ್ಞೂ
ಒಟ್ಟು ಎರಡು ಬ್ಲಡ್ ಬ್ಯಾಂಕ್ ಇದೆ ಬೆಂಗಳೂರಿನಲ್ಲಿ ಮತ್ತು ಹುಬ್ಬಳ್ಳಿಯಲ್ಲಿ. ಒಂದು ಪ್ರತಿಷ್ಠಿತ ಬ್ಲಡ್ ಬ್ಯಾಂಕಾಗಿ ಇವತ್ತು ಲಕ್ಷಾಂತರ ಜನರಿಗೆ ಬ್ಲಡ್ ಕೊಟ್ಟಿರೋದು. ಒಂದು ಕರ್ನಾಟಕದಲ್ಲೇ ಒಂದು ಹೆಸರುವಾಸಿ ಬ್ಲಡ್ ಬ್ಯಾಂಕ್ ನಮ್ಮದಿದೆ. ನಮ್ಮದು ಉದ್ದೇಶ ಅಂದರೆ ಬಂದವರಿಗೆ ಬ್ಲಡ್ ಇಲ್ಲ ಅಂತ ಆಗಬಾರ್ದು.
ಆಗಬಾರ್ದು.
ಎರಡನೇದು, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ, ಉತ್ಕೃಷ್ಟವಾದಂಥ ವ್ಯವಸ್ಥೆ. ನಮ್ಮ ಹೆಮ್ಮೆಯಿಂದ ಹೇಳ್ತೇನೆ, ಸುಮಾರು ಏಳು ಲಕ್ಷ ಜನಕ್ಕೆ ನಾವು ಬ್ಲಡ್ ಕೊಟ್ಟಿದ್ದೀವಿ, ಲಕ್ಷ ಜನರಿಗೆ.
ಹೋ, ಇವರಿಗೆ ಏಳು ಲಕ್ಷ ಜನರಿಗೆ. ಹಾಂ
ಅದರಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಝೀರೋ ಕಂಪ್ಲೇಂಟ್.
ಹಾಂ
ಇದು ತೊಂದರೆ ಆಯಿತು, ನೀವೇನೋ ರಾಂಗ್ ಕೊಟ್ರಿ, ಈ ಥರದ ಕಂಪ್ಲೇಂಟ್ ಇಲ್ಲ. ಇಷ್ಟೊಂದು ಎಚ್ಚರಿಕೆಯಿಂದ ನಾವು ಎಲ್ಲ ಟೆಸ್ಟ್ಗಳನ್ನು ಮಾಡಿ ಕಡಿಮೆ ದರದಲ್ಲಿ, ಸರ್ಕಾರ ನಿಗದಿಪಡಿಸೋದಕ್ಕಿಂತ ಕಡಿಮೆ ದರದಲ್ಲಿ ನಾವು ರಕ್ತವನ್ನು ಪೂರೈಸ್ತಾ ಇದ್ದೇವೆ. ಇದಕ್ಕೆ ಪೂರಕವಾಗಿ ತಲೆಸಿಮಿಯಾ ಅಂತ ಒಂದು ಕಾಯಿಲೆ ಇದೆ, ಬ್ಲಡ್ಡಿಂದ ಕೊರತೆ ಆಗಿಬರೋದು, ಹಿಮೋಗ್ಲೋಬಿನ ಕೊರತೆಗೆ ಅದಕ್ಕೆ ಯಾವುದೇ ಔಷಧಿ ಇಲ್ಲ.
ಹ್ಮ್
ಪ್ರತಿ ತಿಂಗಳು ತಿಂಗಳು ಅದಕ್ಕೆ ಬ್ಲಡ್ ಕೊಡಬೇಕು. ನಾವು ಕಳೆದ ಹತ್ತು ವರ್ಷದಿಂದ ಅಂತಹ ನಾನ್ನೂರು ಮಕ್ಕಳಿಗೆ ತಿಂಗಳಿಗೆ ಉಚಿತವಾಗಿ blood, day care centre total free, ಒಂದು ರೂಪಾಯಿ ತೊಗೊಳ್ತಾ ಇಲ್ಲ. ನಾನು ತಪಸ್ಸು ಸಾಧನ ಅಂತ ಹೇಳಿದೆ, ಅದು ಫ್ರೀ. ಸ್ಲಮ್ನಲ್ಲಿ ಚಟುವಟಿಕೆ ಅದು ಫ್ರೀ.
ಅದು ಫ್ರೀ.
ಬೆಂಗಳೂರಿನಲ್ಲಿ ಒಂದು ಹಾಸ್ಪಿಟ್ಲ್, ಇದು ಗೋಶಾಲೆ ಇದೆ, ಸುಮಾರು ನೂರು ಎಕರೆಗಿಂತ ಜಾಗ ಜಾಸ್ತಿ ಇದೆ. ಘಾಟಿ ಸುಬ್ರಹ್ಮಣ್ಯ ಅಂತ ಅರವತ್ತು ಕಿಲೋಮೀಟ್ರ್ ದೂರದಲ್ಲಿ ಏಳ್ನೂರಕ್ಕಿಂತ ಹೆಚ್ಚು ದೇಶಿ ತಳಿಗಳು, ಕಸಾಯಖಾನೆ ಹೋದಂಥ ತಳಿಗಳನ್ನು ಉಳಿಸಿ ಬೆಳೆಸಿದ್ದೇವೆ. ಸಂತತಿ ಅಭಿವೃದ್ಧಿಯಾಗಿದೆ. ತುಂಬ ಸುಂದರವಾದಂಥ ಕಾಡು ಪ್ರದೇಶದಲ್ಲಿ ಅದನ್ನು ಮಾಡ್ತಾಯಿದ್ವಿ ಎರಡು ಸಾವಿರದ ಏಳನೇ ಇಸ್ವಿಯಿಂದ ಇವತ್ತಿನವರೆಗೂ ನಡೀತಾ ಇದೆ.
ಹ್ಮ್ ಹ್ಮ್
ಹೀಗೆ ಸೇವಾ ಚಟುವಟಿಕೆ, ಆರೋಗ್ಯ ಚಟುವಟಿಕೆ. ಕೋವಿಡ್ ಸಂದರ್ಭದಲ್ಲಿ ನಾವು ಬೆಂಗಳೂರು ಮಹಾನಗರದಲ್ಲಿ ಕೋವಿಡ್ ಕೇರ್ ಸೆಂಟರ್ ಅಂತ ಮಾಡಿದ್ವಿ, ಐಸೋಲೇಷನ್ ಸೆಂಟರ್ ಅಂತ. ಯಾರಿಗೆ ಕೋವಿಡ್ ಅಟ್ಯಾಕ್ ಆಗಿದೆ ಅವರಿಗೆ ಮನೇಲಿ ಇರೋಕ್ಕಾಗಲ್ಲ, ಅಂಥ ಸಮಯದಲ್ಲಿ ಹಾಸ್ಪಿಟ್ಲಲ್ಲೂ ಜಾಗ ಇಲ್ಲ ಅಂತಂದರೆ ಐಸೋಲೇಷನ್ ಸೆಂಟರ್ ಹದಿನೈದು ದಿವಸ ನಾವು ಉಳಿಸ್ಕೊಂಡಿದ್ದೀವಿ. ನಮ್ಮ ಹತ್ರ ಎರಡೇ ಎರಡು ಇರಲಿಲ್ಲ, ಒಂದು ಆಕ್ಸಿಜನ್ ಕೊಡೋ ವ್ಯವಸ್ಥೆ ಇರಲಿಲ್ಲ, ಐಸ್ ಮತ್ತು I C ಯುನಲ್ಲಿ ವೆಂಟಿಲೇಟರ್ ಇರಲಿಲ್ಲ. ಅದು ಬಿಟ್ಟರೆ ಶಾಲೆಯನ್ನೇ ಕನ್ವರ್ಟ್ ಮಾಡಿದ್ದು ಆರು ಕಡೆ ನಡೆಸಿದ್ವಿ, ಸಾವಿರಕ್ಕಿಂತ ಹೆಚ್ಚು ಜನರನ್ನು ನೋಡಿದ್ದೀವಿ. ಅಲ್ಲಿಯೂ ಅಷ್ಟೇ ಸಣ್ಣ ಕಾಂಪ್ಲಿಕೇಟೆಡ್ ಜಾಸ್ತಿ ಆದಾಗ ನಮ್ಮ ಇನ್ಫ್ಲುಯೆನ್ಸ್ನಲ್ಲಿ ಒಳ್ಳೊಳ್ಳೆ ಹಾಸ್ಪಿಟ್ಲ್ಗಳಿಗೆ ಅವ್ರು ಕರೆಸಿ ಕಳಿಸಿ ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ನಮ್ಮದೇ ಡಾಕ್ಟ್ರುಗಳು, ನರ್ಸ್ಗಳು ಒಳಗಡೆ ಅವ್ರ ಜೊತೆಗೇ ಇದ್ದು ಪೂರ್ತಿ ಅದನ್ನು ಟ್ರೀಟ್ಮೆಂಟ್ ಮಾಡಿ ಆಹಾರ ಕೊಟ್ಟು ಅದು ಇಷ್ಟು ಫ್ರೀ ಇದನ್ನು ಮಾಡಿದ್ವಿ.
ಹ್ಮ್ ಹ್ಮ್
ಇದರ ಆಧಾರದ ಮೇಲೆ ನಮಗೊಂದು ಜನರ ಪ್ರೋತ್ಸಾಹ ಸಿಕ್ತು, ನೀವ್ಯಾಕೆ ಹಾಸ್ಪಿಟ್ಲ್ ಮಾಡಬಾರ್ದು ಅಂತ ನಾವೊಂದು ಹಾಸ್ಪಿಟ್ಲನ್ನು ಮಾಡಿದ್ವಿ. ಈಗ ಸುಮಾರು ನೂರ ಅರವತ್ತೈದು ಬೆಡ್ಡು, ಕೈಗೆಟುಕುವ ದರದಲ್ಲಿ ಒಂದು ಉತ್ಕೃಷ್ಟವಾದಂತಹ ಒಂದು ಒಳ್ಳೆಯ ಹಾಸ್ಪಿಟ್ಲನ್ನು ನಾವಲ್ಲಿ ಪ್ರಾರಂಭ ಮಾಡಿದ್ವಿ. ಇನ್ನು ನಾನು ಶಿಕ್ಷಣದ ಬಗ್ಗೆ ತಮಗೆಲ್ರಿಗೂ ಹೇಳೋದಾದರೆ, ಶಿಕ್ಷಣದ ನಾವು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಪ್ರಾರಂಭ ಮಾಡಿದ್ವಿ.
ಸಾವಿರದ ಒಂಬೈನೂರ ಎಪ್ಪತ್ತ ಎರಡಕ್ಕೆ.
ಎಪ್ಪತ್ತೆರಡರಲ್ಲಿ ನಾವು ಎರಡು ಸಾವಿರದವರೆಗೆ ನಮ್ಮದು ಶಿಕ್ಷಣ ಕ್ಷೇತ್ರವನ್ನು ಭಾರಿ ಬೆಳೆಸಿದ್ದೇವೆ ಅಂತೇನಿಲ್ಲ.
ಹಾ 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 ಹಾ
ಮೂರರಿಂದ ನಾಲ್ಕು ಶಾಲೆಗಳು ಮಾತ್ರ ಇದ್ದವು ನಮ್ಮದು.
ಹಾ
ಸ್ಟೇಟ್ ಬೋರ್ಡ್ ಇತ್ತು. ಸ್ಟೇಟ್ ಬೋರ್ಡ್ ನಾವು ಮಾಡಿದ್ದು ತುಂಬ ಕಡಿಮೆ ಬೆಲೆಯಲ್ಲಿ ಬಡ ಮಕ್ಕಳಿಗೆ ಗ್ರಾಮೀಣ ಪ್ರದೇಶದಲ್ಲಿ ಅಂಥ ಶಾಲೆಗಳನ್ನು ಮಾಡ್ತಾ ಬಂದ್ವಿ.
ಹಾ
ಆದರೆ ಆಮೇಲೆ ನಮಗೆ ಅದು ಸ್ವಲ್ಪ ಹೆಚ್ಚು ಹೆಚ್ಚು ಆಗಿ ಹನ್ನೆರಡು ತನಕ ಬಂತು. ಈಗ ಸುಮಾರು ಆರು ಸಾವಿರ ವಿದ್ಯಾರ್ಥಿಗಳು ರಾಜ್ಯ ಪಠ್ಯಕ್ರಮದಲ್ಲಿ ಬೇರೆ ಬೇರೆ ಕಡೆ ಓದ್ತಾ ಇದ್ದಾರೆ. ಅಲ್ಲಿ ಹೇಗೆ ಅಂದರೆ ಒಂದು ಎರಡು ಶಾಲೆಗಳಲ್ಲಿ ಟೋಟಲ್ ಫ್ರೀ, ಒಂದು ರೂಪಾಯಿ ತೊಗೊಳ್ತಾ ಇಲ್ಲ.
ತಗೊಳ್ತಾ ಇಲ್ಲ. ಹಾ
ಅವರ ಟೀಚರ್ಸ್ ಎಲ್ಲ ಸ್ಯಾಲ್ರಿನ ನಾವು ಸೆಂಟ್ರಲಿಂದ ಮ್ಯಾನೇಜ್ ಮಾಡ್ತೀವಿ, ಫೀಸೇ ಇಲ್ಲ. ಇನ್ನೂ ಒಂದು ನಾಲ್ಕೈದು ಶಾಲೆಗಳಲ್ಲಿ ವರ್ಷಕ್ಕೊಂದು ಐದು ಸಾವಿರ ಮೂರು ಸಾವಿರ ಈ ಫೀಸು.
ಓಹೋ,
ಸೊ ಉಳಿದ ಅಂದರೆ ಸುಮಾರು ಮೂರರಿಂದ ನಾಲ್ಕು ಸಾವಿರ ಮೂರು ಸಾವಿರದವರೆಗೆ ವಿದ್ಯಾರ್ಥಿಗಳು ಭಾಳ ಕಡಿಮೆ ಅಥವಾ ಫ್ರೀನಲ್ಲಿ ಓದ್ತಾಯಿದ್ರು, ಅರ್ಧದಷ್ಟು ಅಂತ ಹೇಳ್ಬೋದು.
ಫ್ರೀ ಓದ್ತಾರೆ. ಹಾಂ ಹಾಂ ಹಾಂ
ಉಳಿದವರಿಗೆ ನಾಮಿನಲ್ ಫೀಸು, ಸ್ಟೇಟ್ ಬೋರ್ಡಲ್ಲಿ ಭಾಳ ಫೀಸ್ ಅಂತಿಲ್ಲ.
ಹಾಂ
ಇದನ್ನು ಮಾಡ್ತಾ ಇರಬೇಕಾದ್ರೆ ಎರಡು ಸಾವಿರದ ಹತ್ತಿರ ಒಂದು ಎರಡು ಸಾವಿರದ ಮೂರು ನಾಲ್ಕರಲ್ಲಿ ನಮ್ಗೆ ಅನ್ನಿಸ್ತು, ಈಗ ಸಮಾಜ ಭಾಳ ದೊಡ್ಡದಾಗಿ ಬೆಳೀತಾ ಇದೆ, ಆರ್ಥಿಕವಾಗಿಯೂ ಅನುಕೂಲ ಆಗ್ತಾ ಇದೆ, ಜೊತೆಗೆ ಎಲ್ಲ ವ್ಯವಸ್ಥೆಗಳು ನಮ್ಮ ದೇಶಕ್ಕೆ ಕೂಡಿಕೊಂಡು ಬರ್ತಾ ಇದೆ. ಆದರೆ ಸಾಂಸ್ಕೃತಿಕವಾಗಿ ಅಥವಾ ನಮ್ಮ ಸಮಾಜದ ಬಗ್ಗೆ ಅಥವಾ ದೇಶದ ಬಗ್ಗೆ ಅನೇಕ ಸಂಗತಿಗಳು ಹಿಂದಿನ ಕಾಲದಲ್ಲಿ ಹೇಗೆ ಮನೆಯಲ್ಲಿ ಸಿಗ್ತಾಯಿತ್ತು ಅಥವಾ ಶಾಲೆಯಲ್ಲಿ ಸಿಗ್ತಾಯಿತ್ತು ಅಥವಾ ಒಂದು ಪರಿಸರದಲ್ಲಿ ಸಿಗ್ತಾಯಿತ್ತು, ಬರ್ತಾ ಬರ್ತಾ ಮನೆಗಳಲ್ಲಿಯೂ ರಾಮಾಯಣ ಮಹಾಭಾರತ ಕಥೆಗಳನ್ನು ಹೇಳೋದು ಬಿಟ್ಬಿಟ್ರು, ಶಾಲೆಗಳಲ್ಲೂ ಇಲ್ಲ.
ಹ್ಞೂ
ಹೀಗೆ ನಮ್ಮ ಸಂಸ್ಕೃತಿಯ ಕೊಂಡಿ ಎಲ್ಲೋ ವೀಕ್ ಆಗ್ತಾ ಇದೆ ಅಥವಾ ದುರ್ಬಲಗೊಳ್ತಾ ಇದೆ ಅಂತ ನಮ್ಗೆ ಅನ್ನಿಸ್ತು. ಅದಕ್ಕೋಸ್ಕರ ಈ ಸಮಾಜ ಅಂದರೆ ಮುಂದುವರೆದಂಥ ಸಮಾಜಕ್ಕೆ ಈ ಸಂಸ್ಕಾರ ತಲುಪಬೇಕು. ಎರಡು ಸಾವಿರದ ಐದರಲ್ಲಿ ನಮ್ಮದು ಮೊದಲನೇ ಸಿ ಬಿ ಎಸ್ ಸಿ ಶಾಲೆಯನ್ನು ಪ್ರಾರಂಭ ಮಾಡಿ. ನಮ್ಮ ಪ್ರಯೋಗ ಹೇಗೆ ಅಂದರೆ, ಇದು ಇಂಗ್ಲೀಷ್ ಮೀಡಿಯಮ್ಮು, ಆದರೆ ನಮ್ಮ ಭಾರತೀಯ ಸಂಸ್ಕೃತಿ ಇರಬೇಕು, ಇದನ್ನು ನಾವು ಹೆಚ್ಚು ಒತ್ತು ಕೊಡಬೇಕು ಅಂತ ಪ್ರಾರಂಭ ಮಾಡಿದ್ವಿ. ನಮಗೂ ಒಂದು ಐದಾರು ವರ್ಷ ಬೇಕಾಗಿತ್ತು ಇದನ್ನು ಸಮಾಜದಲ್ಲಿ ಪ್ರಯೋಗ ಆದ್ದರಿಂದ ಅಕ್ಸೆಪ್ಟಬಿಲಿಟಿ ಬರಬೇಕಾದ್ರೆ. ಯಾವಾಗ ಬೆಂಗಳೂರಿನ ಮೂರು ಶಾಲೆ ಒಂದು ಒಳ್ಳೆಯ ಪರಿಣಾಮವನ್ನು ಕೊಡ್ತು ಮತ್ತು ಜನ ಅದನ್ನು ಸ್ವೀಕಾರ ಮಾಡಲಿಕ್ಕೆ ಶುರು ಮಾಡಿದರು.
ಹ್ಞೂ ಹಾಂ
ಈಗ ನಮ್ಮ ಬೆಂಗಳೂರಿನ ಮೂರು ಶಾಲೆಯಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ.
ಓ, ಬೆಂಗಳೂರಿನ ಮೂರು ಶಾಲೆಗಳಲ್ಲೇ ಹತ್ತು ಸಾವಿರಕ್ಕೆ
ವಿದ್ಯಾರ್ಥಿ ಈ ರೀತಿ ಬಂದಾಗ ನಮ್ಗೆ ಅನ್ನಿಸ್ತು, ಇದನ್ನು ಜಿಲ್ಲಾ ಕೇಂದ್ರಗಳಿಗೆ ಯಾಕೆ ವಿಸ್ತಾರ ಮಾಡಬಾರ್ದು?
ಹಾಂ
ಯಾಕೆ ಜಿಲ್ಲಾ ಕೇಂದ್ರ ಅಂದರೆ, ಜಿಲ್ಲಾ ಕೇಂದ್ರದಲ್ಲಿ ನಮಗೆ ಬೇಕಾದಂಥ ಒಳ್ಳೆಯ ಶಿಕ್ಷಕರು ಮತ್ತು ಇದಕ್ಕೆ ಬೇಕಾದಂಥ ಒಂದು ವಾತಾವರಣ ನಾವು ಮಾಡಲಿಕ್ಕೆ ಸಾಧ್ಯ ಇದೆ. ಇದಕ್ಕೋಸ್ಕರ ಜಿಲ್ಲಾ ಕೇಂದ್ರವನ್ನು ಆಯ್ಕೆ ಮಾಡಿ ಒಂದು ಶಾಲೆ ಅಂದರೆ ಒಂದು ಸಾಮಾಜಿಕ ಪರಿವರ್ತನೆಯ ಕೇಂದ್ರ ಆಗಬೇಕು.
ಹ್ಞೂ
ಶಾಲೆ ಅಂದರೆ ಬರೀ ಓದೋದು, ಬರೆಯೋದು, ಲೆಕ್ಕ ಮಾಡೋದು, ಪರೀಕ್ಷೆಗೆ ಬರೆಯೋದು, ಸಿ ಇ ಟಿನಲ್ಲಿ ಪಾಸಾಗೋದು, ಎಕ್ಸಾಮಿನೇಷನ್ ಆದಮೇಲೆ ಅಮೇರಿಕಕ್ಕೆ ಹೋಗೋದು, ಇದಿಷ್ಟೇ ಅಲ್ಲ.
ಹ್ಞೂ
ಅವನು ಸಮಾಜದ ಬಗ್ಗೆ ಅವನಿಗೆ ಕಳಕಳಿ ನಿರ್ಮಾಣ ಆಗಬೇಕು, ರಾಷ್ಟ್ರದ ಬಗ್ಗೆ ಚಿಂತನೆ ಪ್ರಾರಂಭ ಮಾಡಬೇಕು. ಈ ಹಿನ್ನೆಲೆಯಲ್ಲಿ ನಾವು ಯೋಚನೆ ಮಾಡಿದ್ವಿ, ಜಿಲ್ಲಾ ಕೇಂದ್ರಕ್ಕೆ ಹೋಗೋಣ, ಅಲ್ಲಿಂದ ಮತ್ತು ತಾಲೂಕು ಮಟ್ಟದವರೆಗೆ ನಮ್ಮದು ಬೇರೆ ಬೇರೆ ಚಟುವಟಿಕೆಗಳನ್ನು ವಿಸ್ತಾರ ಮಾಡ್ತಾ ಒಂದು ಜಿಲ್ಲೆಯಲ್ಲಿ ಅನೇಕ ಒಳ್ಳೆಯ ಸಂಗತಿಗಳನ್ನು ನಾವು ತರ್ಬೋದು ಅಂತ. ಅದಕ್ಕೆ ಇದ್ರ ಜೊತೆಗೆ ಒಂದು ಯೋಚನೆ ಮಾಡಿದ್ದೇನೆಂದರೆ, ಪ್ರಶಿಕ್ಷಣ ಭಾರತಿ ಅಂತ ಒಂದು ವಿಭಾಗ ಪ್ರಾರಂಭ ಮಾಡಿದ್ವಿ.
ಹಾಂ
ಅಂದರೆ ಆ ಜಿಲ್ಲೆಯಲ್ಲಿರುವಂತಹ ರಾಷ್ಟ್ರೋತ್ಥಾನದ ಅಲ್ಲದ ಶಿಕ್ಷಕರಿಗೆ ಶಿಕ್ಷಕರಿಗೆ ಈ ರೀತಿಯ ಭಾವನೆಗಳನ್ನು ನಿರ್ಮಾಣ ಮಾಡೋದು. ಈ ಜಿಲ್ಲಾ ಕೇಂದ್ರದ ಶಾಲೆ ಆ ಜಿಲ್ಲೆಯನ್ನು ಬೇರೆ ಬೇರೆ ರೀತಿಯಲ್ಲಿ ಯೋಗ ಮುಖಾಂತರ ಅಥವಾ ನಮ್ಮ ತಪಸ್ಸು ಸಾಧನ ಮಕ್ಕಳನ್ನು ನಮ್ಮ ಜೋಡಿಸುವಂಥದ್ದು, ಈ ಥರದ ಕೆಲಸಗಳಿಗೆ ಜೋಡಿಸ್ಬೇಕು ಅಂತ. ಈಗ ಹದಿನೇಳು ಸಿ ಬಿ ಎಸ್ ಸಿ ಹದಿನೇಳನೇ ಸಿ ಬಿ ಎಸ್ ಶಾಲೆ ಉಡುಪಿಯಲ್ಲಿ ಆಗ್ತಾ ಇದೆ. ಇಲ್ಲಿವರೆಗೆ ಬೆಂಗಳೂರಿನಲ್ಲಿ ನಾಲ್ಕು ಶಾಲೆ ಇದೆ, ಧಾರವಾಡದಲ್ಲಿ ಎರಡು ಶಾಲೆ ಇದೆ, ಮೈಸೂರಿನಲ್ಲಿ ಎರಡು ಶಾಲೆ ಇದೆ, ಗುಲ್ಬರ್ಗದಲ್ಲಿದೆ, ಬಳ್ಳಾರಿಯಲ್ಲಿದೆ, ಬಾಗಲಕೋಟೆಯ ಕೆರೂರಿನಲ್ಲಿದೆ, ಹಾಗೆ ಹಾವೇರಿ ಜಿಲ್ಲೆಯ ಹಾನಗಲ್ಲಲ್ಲಿ ಈ ವರ್ಷ ಪ್ರಾರಂಭ ಆಗ್ತಾ ಇದೆ, ಹಾಸನದಲ್ಲಿ ಪ್ರಾರಂಭ ಆಗ್ತಾ ಇದೆ ಈ ವರ್ಷ, ಹಾಗೆಯೇ ಉಡುಪಿಯಲ್ಲಿ ಪ್ರಾರಂಭ ಆಗ್ತಾ ಇದೆ, ಮಂಗಳೂರಿನಲ್ಲಿ ಎರಡು ವರ್ಷ ಹಿಂದೆಯೇ ಪ್ರಾರಂಭ ಆಯಿತು.
ಹಾ
ಹೀಗೆ ಹದಿನೇಳು ಶಾಲೆಗಳು, ಹದಿನಾಲ್ಕು ಶಾಲೆಗಳಿದೆ, ಈ ಮೂರು ಶಾಲೆ ಈಗ ಪ್ರಾರಂಭ ಆಗಿ ಒಟ್ಟು ನಾನು ಹೇಳಿದಾಗೆ ಹದಿನೇಳು ಶಾಲೆಗಳು ಈಗ ಆಗುತ್ತೆ.
ಸರ್, ನಮ್ಗೀಗ ಒಂದು ಮಟ್ಟಿಗೆ ನಾವೀಗ ಫೋರ್ತ್ ಫ್ಲೋರಲ್ಲಿ ಇದ್ದೇವೆ ಅನ್ಸುತ್ತಲ್ಲ ಸರ್?
ಹೌದು,
ಫೋರ್ತ್ ಫ್ಲೋರಲ್ಲಿ ಇದ್ದೇವೆ. ಸೊ ಈ ಒಂದು ಹತ್ತೊಂಬತ್ತು ಎಕರೆ ಕೂಡ ನಮಗೆ ಇಲ್ಲಿ ಕಾಣಿಸುತ್ತೆ ಸರ್. ಇಲ್ಲಿ ಏನೇನೆಲ್ಲ ಇನ್ನು ಬರುತ್ತೆ ಏಪ್ರಿಲ್ ಹೊತ್ತಿಗೆ ನಮ್ಗೆ ಇಲ್ಲಿ ಏನೇನೆಲ್ಲ ಬರುತ್ತೆ ಅನ್ನೋದನ್ನ ಒಂಚೂರು ತೋರಿಸ್ತೀರಾ?
ಅದೇ ಗ್ರೌಂಡ್ ಬರುತ್ತೆ, ರಸ್ತೆಗಳು ಬರುತ್ತೆ, ಇಡೀ ಏರಿಯಾಕ್ಕೆ ಕಾಂಪೌಂಡ್ ಬರುತ್ತೆ, ಆಮೇಲೆ ಆಟದ ವಿಶಾಲವಾದಂಥ ಮೈದಾನ, ಟ್ರ್ಯಾಕ್ಗಳು, ಆಮೇಲೆ ಹಾಸ್ಟೆಲು, ಈಗಾಗಲೇ ಒಂದು ಸಣ್ಣ ಕ್ವಾರ್ಟರ್ಸ್, ಒಂದು ಎಂಟು ಕ್ವಾರ್ಟರ್ಸ್ ಆಗಬೇಕು ಇಲ್ಲಿ ಬಂದವರಿಗೆ ಉಳಿಲಿಕ್ಕೆ ಅಂತ.
ಸೊ ಇಲ್ಲಿ ಹಾ
ಅಂದರೆ ಕೆಲವು ಯಾರು ಇಲ್ಲೇ ಬಂದು ಶಿಕ್ಷಣ ಇನ್ನೊಂದು ಮತ್ತೊಂದು ಅಂದರೆ ಮಾಸ್ಟ್ರುಗಳಿಗೆ, ಸೊ ಇದೆಲ್ಲ ಬರುತ್ತೆ.
ಹಾ ಹಾ
ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಬೇರೆ ಸಂಗತಿಗಳು ಬರುತ್ತೆ.
ಬರುತ್ತೆ. ಹಾ
ಬಾಸ್ಕೆಟ್ಬಾಲ್ ಈ ಸಲನೇ ಬರುತ್ತೆ, ವಾಲಿಬಾಲ್ ಕೋರ್ಟ್ಗಳು ಬರುತ್ತೆ, ಸ್ವಿಮ್ಮಿಂಗ್ ಪೂಲು ಮುಂದಿನ ದಿನಗಳಲ್ಲಿ ಬರುತ್ತೆ.
ಹಾ ಹಾ ಬರುತ್ತೆ. ಹಾ
ಹಾಗೆ ಬೇರೆ ಬೇರೆ ಚಟುವಟಿಕೆಗಳು ಕಾಲ ಕಾಲಕ್ಕೆ ದೊಡ್ಡ ಒಂದು ಆಡಿಟೋರಿಯಂ ಬರುತ್ತೆ. ಸೊ ಹೀಗೆ ಬಾಯ್ಸ್ ಹಾಸ್ಟೆಲ್ ಬರುತ್ತೆ, ಪಿ ಯು ಕಾಲೇಜ್ ಸಪ್ರೇಟ್ ಬರುತ್ತೆ. ಸೊ ಇಷ್ಟೆಲ್ಲ ವಿಷಯಗಳು ಮುಂದಿನ ದಿನಗಳಲ್ಲಿ.
ಹಾ ಸೊ ಪ್ರೀ ಕೆ ಜಿಯಿಂದ ಎಂಟನೇ ತರಗತಿಯವರೆಗೂ ಕೂಡ ಯಾರಾದರೂ ಈ ವರ್ಷದಿಂದನೇ, ಅಂದ್ರೆ ಈಗ ಮುಂದಿನ ಅಕಾಡೆಮಿಕ್ ಇಯರ್ಗೆ, ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಯಾರು ಬೇಕಾದರೂ ಬರಬಹುದು, ಇಲ್ಲಿ ಜಾಯಿನ್ ಆಗಬಹುದು.
ಹೌದು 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 ಬರ್ಬೋದು.
ಸೊ ನಡುವಿನಲ್ಲಿ ಸೊ ಬೇರೆ ಬೇರೆ ಕಾರಣಗಳಿಗೆ ಬೇರೆ ಬೇರೆ
ಹೌದು ಹೌದು. ಈಗ ಒಂದನೇ ತರಗತಿಗೆ ಜಾಯ್ನ್ ಆಗ್ಬೋದು, ಐದನೇ ತಾರೀಕಿಗೆ ಐದನೇ ತರಗತಿಗೆ ಆರು, ಏಳು, ಎಂಟು, ಒಂದು, ಎರಡು, ಮೂರು, ನಾಲ್ಕು, pre K G, L K G, U K G ಎಲ್ಲರೂ ಜಾಯ್ನ್ ಆಗ್ಬೋದು,
ಹಾ ಹಾ ಯಾವ ತರಗತಿಗೆ ಬೇಕಾದ್ರೆ ಇಲ್ಲಿ ಬಂದು ಜಾಯಿನ್ ಆಗ್ಬೋದು.
ಜಾಯ್ನ್ ಆಗ್ಬೋದು. ಏಪ್ರಿಲ್ ಮೂವತ್ತನೇ ತಾರೀಕು ಈ ಕಟ್ಟಡದ ಲೋಕಾರ್ಪಣೆ.
ಹಾ
ಪೇಜಾವರ್ ಶ್ರೀಗಳು ಬರೋದಕ್ಕೆ ಒಪ್ಕೊಂಡಿದ್ದಾರೆ. ಹಾಗೆಯೇ ಅಖಿಲ ಭಾರತ ರಾಷ್ಟ್ರೀಯ ಸ್ವಯಂ ಸಂಘ ಆರ್ ಎಸ್ ಎಸ್ನ ಸರ್ಕಾರವಾರು ದತ್ತಾತ್ರೇಯ ಹೊಸಬಾಳೆಯವರು ಬರ್ತಾರೆ. ಹೀಗೆ ಇನ್ನೂ ಒಬ್ಬರಿಬ್ಬರನ್ನ ಅತಿಥಿಗಳನ್ನು ನಿಶ್ಚಯ ಮಾಡೋದಿದೆ. ಎಲ್ಲ ಕಡೆಯಿಂದನೂ ಬಸ್ ವ್ಯವಸ್ಥೆ ಇದೆ, ನೋಂದಣಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ನಾನು ಈ ಸಂದರ್ಭದಲ್ಲಿ ನಿಮ್ಮ ಮಾಧ್ಯಮದ ಮುಖಾಂತರ ವಿನಂತಿ ಮಾಡೋದೇನೆಂದರೆ, ಇದರ ಸದುಪಯೋಗವನ್ನು ತಾವೆಲ್ಲರೂ ಪಡೀರಿ. ಉಡುಪಿಗೆ ಒಂದು ಚಾಲೆಂಜ್ ಇದೆ ಸಸ್ಯ ವಿದ್ಯಾ ಕಾಶಿ ಅಂತ, ಅದ್ರ ಮಧ್ಯದಲ್ಲೂ ರಾಷ್ಟ್ರೋತ್ಥಾನದ ಒಂದು ಅವಕಾಶ ಕೊಡಿ ಅಂತ ಪ್ರೇಕ್ಷಕರಲ್ಲಿ ವಿನಂತಿಸ್ತಾ ಮತ್ತೊಮ್ಮೆ ಎಲ್ಲರಿಗೂ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಸರ್.
ನಮಸ್ಕಾರ.